ಯಪ್ಪ, ಎಲ್ಲಿ ಹೊಂಟಿವಿ?
ಯವ್ವ, ನಾವೀಗ ಜಾತ್ರೆಗೆ ಹೊಂಟೀವಿ.
ಯಾಕ?
ನಿನ್ನ ಭವಿಷ್ಯ ಕೇಳ್ಕೊಂಡ್ ಬರಾಕೆ.
ಏನಂತ ಕೇಳವ?
ನಿನ್ಗೆ ಯಾರಿಗೆ ಕೊಟ್ಟು ಮದುವೆ ಮಾಡ್ಬೇಕು, ಯಾರಿಗೆ ಕೊಟ್ಟು ಮದುವೆ ಮಾಡಿದ್ರೆ ನಿನ್ ಬಾಳ ಸುದ್ದ ಆಗ್ತೈತಿ, ಎಲ್ಲ ಕೇಳ್ಕೊಂಡ್ ಬರ್ಬೇಕು. ಬಾ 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 ಬಾ.
ಇಷ್ಟು ದಿನ ಬಜರಂಗಿನ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಹೇಳಿದ್ದಿ.
ಅವನು ಕೊಡೋದಿಲ್ಲ, ನಾನು ಬೇರೆ ಕೊಟ್ಟು ಮದುವೆ ಮಾಡ್ತೀನಿ.
ನೀ ಯಾರು ಕೊಟ್ರು ಮದ್ವೆ ಮಾಡಿದ್ರು ಚಿಂತಿಲ್ಲ, ನಾ ಓಡಾಗಿ ಆದ್ರೂ ಬಜರಂಗಿನ ಮದ್ವೆ ಆಗ್ತೀನಿ.
ಹಾ, ಕೈ ಕಾಲು ಕಟ್ ಹಾಕ್ಬಿಡ್ತೀನಿ ನೀನು.
ನಾವನ ಮದ್ವೆ ಆಗ್ತಿ, ನಾವನ ಮದ್ವೆ ಆಯ್ತಿ, ನಾವನ ಮದ್ವೆ ಆಯ್ತಿ.
ಆಗಂಗಿಲ್ಲ, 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 ಇಲ್ಲ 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 ಇಲ್ಲ
ಏಯ್ ಜೈ ಅಕಡ ಬಂ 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 ಬೋಲೆ ನಾತಾಕಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡದ ಬುಡುಕ.
ಇಲ್ಲ ಇಲ್ಲ.
ಗಡ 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 ಅಡುಗಿಸ ಭದ್ರ ಗುಡು ಗುಡು ಗುಡು.
ಜೈ ಅಕಡ ಬಂ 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 ಬೋಲೆ ನಾತಾಕಿ ಬಾ ನಮ್ಮ ಹೊಲಕ್ಕ ಜಾಲಿ ಗಿಡದ ಬುಡುಕ.
ಜೈ
ಬಂದೀವಪ್ಪ ನಡಕ.
ದೇವರೇ, ಗುಂಗಾಡು ಕಡದಂತೆ ಏಕನನ್ನು ಕಡಿದು ಪರಿತಪ್ಪಿಸುತ್ತಿರುವೆ.
ಎಲ್ಲದನ
ಜಗದೋದ್ಧಾರಕ ನೀನು, ನಿನ್ನ ಸೇವಕ ನಾನು. ಹಿಂಬರಿಕೆ ಹೋಗಿ ಹಿಂದೆ ಬಂದ ಪಿಂಡ್ರಿ ಮಕ್ಕಳ ಭವಿಷ್ಯ ಹೇಳಿ ಅವರ ಬಾಳನ್ನು ಉದ್ಧಾರ ಮಾಡಿ ತಂದೆ. ಬೋಲ್ ಬೋಲ್.
ಯಪ್ಪ, ಮುಂಬರ್ಕಿ ಬಂದವ್ರು ಅವ್ರು, ಹಿಂಬರ್ಕಿ ಬಂದವ್ರು ನಾವು.
ಯವ್ವ. ಹಾ ಹಾ, ಯವ್ವ,
ಹಂಗಾದ್ರೆ ನಾವ ಪಿಂಡ್ರಿ ಮಕ್ಕಳ?
ಜೈ ಅಕಡ ಬಂ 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 ಬೋಲೆ ನಾತಾಕಿ ಬಾ ನಮ್ಮ ಹೊಲಕ್ಕ ಜಾಲಿ ಗಿಡದ ಬುಡುಕ.
ಯಾರೋ ದೊಡ್ಡ ಸ್ವಾಮಿಯರು ಇರ್ಬೇಕವ್ವ, ಮಾತಾಡ್ತೀನಿ ಇರು. ಯಪ್ಪಾರ ನಮಸ್ಕಾರ.
ಆ ಸಲಾಮ್ ಅಲೈಕುಂ ಬೈ, ಆರಾಮ ಯಾಕೆ?
ನಮಸ್ಕಾರ.
ಯಪ್ಪ, ಇವ್ರು ಯಾವ್ಯಾವ್ದೋ ಭಾಷೆ ಮಾತಾಡಕತ್ತಾರ?
ದೂರದಿಂದ ಬಂದದವ, ಅದಕ್ಕ ಆ ನಮ್ನಿ ಮಾತಾಡಕತ್ತಾರ.
ಇವತ್ತು ಯಾಕೆ ಬಂದು ಹೇಳ್ತಾರೆ ಇವರು? ಏ ಬೋಸುಡಿಕೆ ಎತ್ ಕೊಡೋದನ್ನ
ಅಯ್ಯೋ
ಸೊಟ್ಟು ಬಿಟ್ಟಾರ ಹಗರಲ್ಲ ಮಗನ. ಹಾ ಆ
ಅಪ್ಪಾರ, ನನ್ನ ಮಗಳ ಭವಿಷ್ಯ ಹೇಳಿ ಅವಳು ಬಾಳ್ನ ಉದ್ಧಾರ ಮಾಡ್ರಿ ಅಪ್ಪ.
ಜೈ ಅಕಡ ಬಂ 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 ಬೋಲೆ ನಾತಾಕಿ ಬಾ ನಮ್ಮ ಹೊಲಕ್ಕ ಜಾಲಿ ಗಿಡದ ಬುಡುಕ.
ಜೈ
ಬಂದೀವಪ್ಪ ನಡಿಕ.
ಓಡಂಗಿ ಕೊಟ್ರ್ಯಾ?
ಯಪ್ಪ.
ಒಬ್ಬನೇ ಅಪ್ಪನಿಗೆ ಹುಟ್ಟಿದವಳಲ್ಲವೇ ಈ ಬಾಲೆ?
ಯವ್ವ,
ಇಲ್ರಿ, ಒಂದ್ 6 ಜನ ಪಾರ್ಟ್ನರ್ಶಿಪ್ ಮೇಲೆ ಹಡ್ದಿತ್ತು.
ಅಂದರೆ ಈ ಶಿಲ್ಪವನ್ನು ಕೆತ್ತಲು 6 ಜನ ಶಿಲ್ಪಿಗಳು ಪ್ರಯತ್ನ ಪಟ್ಟರು.
ಏನ್ ಮಾತಾಡಕತ್ತೀರಿ ನೀವು?
ಇವತ್ತು ಹೊಯ್ಕೋತಿಲ್ ಬೇ, 2 ದಿವಸ ಏನಾಗಿತ್ತು ನಿನಗ?
ಒಬ್ನೇ ಅಪ್ಪ, ಒಬ್ನೇ ಅಮ್ಮ, ಒಬ್ನೇ ಮಗಳು.
ಹಾಗಿದ್ದರೆ ನಿನ್ನ ಮಗಳಿಗೆ ಹೇಳು, ನನ್ನ ಮುಂದೆ ಬಂದು ಕೈ ಮುಗಿದು ಕಣ್ಮುಚ್ಚಿ ನಿಲ್ಲಲು ಹೇಳು.
ಏನ್ರಿ ಅಪ್ಪ? ಹಾ
ಅವಳು ತಳದರ ತಳಿ ಅವಳ ಉದ್ಧಾರದ ಗೆರೆಯನ್ನು ಹುಡುಕಿ ಹೇಳುತ್ತೇನೆ.
ಎಷ್ಟೊತ್ತರ ನಿಂದಿರ್ಬೇಕು? ಎಷ್ಟೊತ್ತರ ನಿಂದಿರ್ಬೇಕ್ರಿ?
ಉದ್ಧಾರದ ಗೆರೆ ಎದ್ದು ನಿಲ್ಲುವವರೆಗೂ
ಅದು ಒಟ್ಟ ಹೇಳಿಲ್ಲ ಅಂದ್ರ
ಹಾ
ಎಬಸಾಕ್ ನಾ ಅದಿನಲ್ಲ, ನೀ ಬಂದ್ ನಿಂದ್ರವಿ, ನೀ ಏನ್ ತ್ರಾಸ ಇಲ್ಲಿ ಬಂದ್ ನಿಂದ್ರ ಎದ್ದು ನಿಂತ್ಬಿಡ್ತದ
ಓ
ಹಾ ಹಾ.
ಒಲ್ಲೆಪ್ಪ,
ನೋವೇ.
ಯಾಕವ್ವ?
ಅವ್ನು ನೋಡಿದ್ರೆ ನನಗೆ ಹೆದರಿಕೆ ಆಗತ್ತೆ. ನಾವಲ್ಲ
ಹಾ, ದೇವ್ರು ನಾವು ನಮ್ಮನ್ನ ನೋಡಿ ಹೆದರ್ತೀರಿ ನೀವು. ಆ ದೇವರ ಕೃಪೆ ಯಾರ ಮ್ಯಾಗೈತೋ ನಾವು ಅಲ್ಲಿಗೆ ಹೋಗುತ್ತೇವೆ. ಚಡ್ಡಿ ಹಾಕಿಲ್ ಬಿಡು ಒಳಗ.
ಅಯ್ಯಯ್ಯೋ, ಮೂರನೇ ಅವತಾರ ತೋರಿಸ್ತಿದ್ರು ಅವ್ರೀಗ.
ನಾನು ಅರಿವಿ ಮುಡ್ತೀರ ಮಕ್ಕಳ್ರೆ? ತೆಗಿಲ ಮೂರನೇ ಕಣ್ಣು
ಅಯ್ಯೋ ಬೇಡ್ರಿ ಅಪ್ಪ,
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ,
ಸುಡ್ಲಿ ಸುಡ್ಲಿ ಸುಟ್ಟು ಬಿಟ್ಟೆ ನಿಮ್ಮವ್ರು ನಿಮ್ಮಿಬ್ಬರನ್ನ ತಗ.
ಬೇಡ ಬೇಡ.
ಇರ್ಲಿ ಬಾರವ, ಸುಟ್ಟು ಬಿಡ್ತಾರ ಅವ್ರು.
ಆಹಾ, ಕಮಲೇ ಕಮಲೋತ್ಪತ್ತಿ, ಮುಖ ಕಮಲದಲ್ಲಿ ಕಮಲದಂತ ಎರಡು ಕಣ್ಣುಗಳು. ಹಾ ಆ ರಜಾ ಕಣ್ಮುಚ್ಚು. ಆ ಓಯ್ ಮತ್ ಕಣ್ಮುಚ್ಚು ನಿಮ್ಮ ಮೂರನೇ ಕಣ್ ತೆಗಿದಲ್ಲ ತೆಗಿಲೇ.
ಅಯ್ಯೋ
ಬ್ಯಾಡ್ರಿ.
ಮತ್ ನನಗೆ ಹೆದರ್ಲಿಲ್ಲ ಅಂದ್ರೆ ಮೂರನೇ ಕಣ್ಣಿಗೆ ಹೆದ್ರಿ ಅವ್ವ.
ಹಾ ಅಲ್ರಿ ಅಪ್ಪ, ಭವಿಷ್ಯ ಹಾಕಿದೆ ಹೇಳ್ತಾರ, ನಾನ್ಯಾಕೆ ಕಣ್ಣು ಮುಚ್ಚಲಿ?
ನೀನು ಕಣ್ಮುಚ್ಚು. ನಾವು ಹೋಗ್ಬೇಕು ಮಾತಿನ ಹೇಳಿದ್ರ ಇಬ್ರದ್ದು ಹೇಳವ ಇಲ್ಲ.
ಏ ಬ್ಯಾಡ್ರಿ ಅಪ್ಪ, ಬರ್ರಿ, ಮುಚ್ಚುತ್ತೀನಿ ಮುಚ್ಚುತ್ತೀನಿ ನೋಡ್ರಿ.
ಬರ್ರಿ ಬರ್ರಿ ಬರ್ರಿ.
ಅಲ್ಲ, ಇಷ್ಟು ಮೇಕಪ್ ಮಾಡ್ಕೊಳಕ್ 4 ತಾಸು ಟೈಮ್ ತೋಡೈತವ್ ನಾವು. ಮತ್ತ ಮುಚ್ಚ ಕಣ್ಣು, ಅದೇನ್ ಸೈಡ್ ಇಂಡಿಕೇಟರ್ ಅದ ನಿಮ್ಮ?
ಹಾ, ಒಂದ್ ಮುಚ್ಚಿದ್ರೆ ಒಂದ್ ತೆಗಿತೈತ್ರಿ ಹಿಂಗೆ.
ನಾ ಎರಡು ಮುಚ್ಚಲೇನ್ ಮೂರನೇ ಕಣ್ ತೆಗ್ದು
ಏ
ಬ್ಯಾಡ್ರಿ ಅಪ್ಪಾರ, ಹಂಗ್ಯಾಕ್ ಮಾಡ್ತೀರಿ ನೀವು?
ನಾ ಹಂಗ ಮಾಡಲ್ರಿ, ನಾ ಬ್ಯಾರೆ ನಾ ಮಾಡ್ತೀನಿ. ತಾ ಕೈ ಕೈ ತಾ ನಿಮ್ಮ ಹೆಸರ ಕೊಡಿನ ದೇ.
ಏನ್ ಆಡಕತ್ತೀರಿ?
ನಿಂಗೆ ಯಾಕೆ ಬೇಕ್ಲೇ ಬಾಹುಬಲಿ, ಸುಮ್ಮನೆ ನಿಂದಿರ್ತಿಲ್ಲ.
ಆತ್ರಿ
ಸಾಡ್ಲೆ ಬಿಟ್ರ ಕೊಡ್ತಾಳಲ್ಲಿ. ಹಾ, ಇವು ಕೈ, ಇವು ಕೈ
ನೋಡ್ರಿ, ತಪ್ಪಿ ಕಾಲು ಹಿಡಿದಿರೇನ್ ನೋಡ್ರಿ ಅಪ್ಪ.
ನಿನ್ನ ಸುಡುತ್ತಿಲ್ಲೇ, ನಿನ್ನ ಸುಡುತ್ತೀನಿ ನಾನು. ಕೈಯಲ್ಲಿಲ್ಲವೇ ಆ ರೇಖೆ? ಮತ್ತೆಲ್ಲಿದೆ? ಮುಟ್ಟಿ ನೋಡು ದಿಂಗನಾಥ ಟಿಂಗ ಐತಿ ನಿಂದು.
ಯಪ್ಪ,
ಕೈ ತಾಯಿಲೆ ಕೈ ತಾ.
ಹಾ
ಇವ್ರ ಕೈಯಾಗ ವಾಂತಿ ಮಾಡಕತ್ತಾರೋ.
ಅದು ಮುಗೀತು, ಗಲ್ಲ ಮುಟ್ಟಕ
ಬಿಡಬೆ, ಅದು ಯಾವತ್ತು ಊಟ ಮಾಡ್ತೈತೆ ಅದು.
ಯಪ್ಪ, ಕೆನ್ನಿನೂ ಮುಡ್ತಾರಲ್ಲ ಯಪ್ಪ ಇವರು.
ಏಯ್, ಅವ್ರು ಮುಟ್ಟಿಲ್ಲವಾ, ದೇವ್ರು ಬಂದು ಮುಟ್ಟಾಕತ್ತಾನ.
ನೀನು. ಹಾ, ಈಗ ಟ್ರ್ಯಾಕಿಗೆ ಬಂದ್ ನೋಡ್ರಿ. ಕೊಡಂಗಿ ಕೊಟ್ರೆ ಇವಳ ಸಾಮಾನ್ಯವಾದ ಬಾಲ್ಯ ಅಲ್ಲ.
ಯಪ್ಪ ಮತ್ರಿ ಯಪ್ಪ,
ಆ ಪರಶಿವನ ಪಕ್ಕದಲ್ಲಿರುವವಳು ಯಾರು?
ಯಾರು? ಹಾ, ಪಾರ್ವತಿ ದೇವಿ.
ಆ ಪಾರ್ವತಿ ದೇವಿಯ ಸ್ವರೂಪಳೇ ನಿನ್ನ ಮಗಳು.
ಕೈಲಾಸ ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ?
ಗಂಡು ಜೊತೆ ಜಗಳ ಮಾಡ್ಕೊಂಡ್ ಬಂದ.
ಯಾಕೆ ಜಗಳ ಆಡಿದ್ಲು?
ಸ್ಕ್ರೀನ್ ಟಚ್ ಮೊಬೈಲ್ ಕೊಡಿಸ್ಲಾರ್ದಕ್ಕ.
ಓ, EMI ಜಾಸ್ತಿ.
ಏ ನಿನ್ನ ಅವ್ನ ಆ ಟೈಮ್ ಸೆಂಡ ನನ್ನ ಮುಂದ ಸುಡುತ್ತಿಲ್ಲೇ ನಿನ್ನ ಅವ್ನ ನಿನ್ನ ಸುಡ್ಲಿ
ಬ್ಯಾಡ್ರಿ ಬ್ಯಾಡ್ರಿ
ಬ್ಯಾಡ್ರಿ
ಬಾಲೆ ನಿಮ್ಮ ಅಪ್ಪನು ಸುಟ್ಟ ಒಗಿತೀನಿ ಮತ್ತಿನ್ನ.
ಬ್ಯಾಡ್ರಿ
ಬ್ಯಾಡ್ರಿ.
ಬ್ಯಾಡ್ರಿ, ಇದು ಬೇಕು ನನಗ ಬಾಲೆ. ಹಂಗ್ಯಾಕದ? ಸ್ವಲ್ಪ ವಿರಹ ವೇದನೆಯಿಂದ ಆ ಅನ್ಬೇಕು.
ಯಪ್ಪ.
ಹ್ಮ್
ವಿರವೇದನೆ ನಮ್ಮ ಮಗಳ ಹತ್ರ ಇಲ್ಲ, ನನ್ನ ಹತ್ರ ಐತಿ, ನಾನು ಬರ್ಸ್ಲಾ?
ಹ್ಮ್ ಹೆಂಗ?
ಸರ ಬಿಡು ಬಿಡು ಬಿಡು, ಏನ್ ಮುಗಿಸಿನ ಯಾವ್ದ ಬರಾಕ್ ಹೋಗಿ ಯಾವ್ದ ಬಂದಿದ್ದಿ ತಿಂದು. ಬಾಲಿ ಕೊಡ.
ಹಾ. ಹೆಂಗ್ರಿ?
ಹೆಂಗಂದ್ರ ಹಿಂಗ್ ಕೊಡ್ಬೇಕು.
ಇನ್ನೊಂದ್ಸತಿ ಹೇಳ್ರಿ.
ಇನ್ನೊಮ್ಮೆ ಹಿಂಗ್ ಬೇಕು.
ಇನ್ನೊಂದ್ಸತಿ ಹೇಳ್ರಿ.
ಹಾ ಇಲ್ಲ, ನಾನು ಮೂರನೇ ಸಲ ಹೇಳಿದ್ರ ನಿಮ್ಮ ಅಪ್ಪ ಚಪ್ಪಲೆ ಬಡಿತಾನ ನನ್ನ.
ಹೇಳ್ರಿ ಹೇಳ್ರಿ, ಇನ್ನೊಂದ್ಸತಿ ಹೇಳ್ರಿ.
ಲಗುನ್ ಹೇಳು ಹೇಳು. ಚೀರ್ತಾಳಪ್ಪ ಯಪ್ಪಿಕಿ. ಬಾಲೆ ಅಹಂ ತುಮ್ಯಂ ಪ್ರೇಮಂ ಕರೋಮಿ ನಾಜೀರೆ ಮೋಹಂತಕಿ. ಇಲ್ಲೇ ಪೀಕ್ ಜಾಲ್ಯಾಕ ಸೋಂಬಾ.
ಇದ್ಯಾ ಭಾಷೆ?
ಇದು ಒನ್ಸ್ ಮೋರ ಏಳೇಳು ಜನ್ಮ ತಗೋರಿ. ಬ್ಯಾಡ ಅಂದಾರ ಯಾರ ಅತ್ತಾಗ? ಲೇ ನೀನ್ ಅವ್ನ ಕುದುರೆ ಹುಟ್ಟಿ ಏನ್ಲೇ ನೀ?
ಹಂಗಲ್ರಿ ಅಪ್ಪ, ಒಬ್ರ ಹಾಡಾಕತ್ತಿದ್ರಲ್ಲ, ನಾ ಸೈಡ್ ಮ್ಯೂಸಿಕ್ ಕೊಟ್ಟೆ.
ಸೈಡ್ ಮ್ಯೂಸಿಕ್ ಕೊಡಾಕ ಇವಂಗ 90,000 ರೂಪಾಯಿ, ಇವಂಗ 90,000 ರೂಪಾಯಿ ಕೊಟ್ಟು ಕ್ಯಾಶು ಪ್ಯಾಡ್ ಎರಡು ಕೊಟ್ಟು ಕುಂದ್ರಸಿ.
ಅಯ್ಯಪ್ಪ
ನಿನಗೆ ಯಾಕೆ ಬೇಕು ಅದು? ಬಾಯಿ ಮುಚ್ಕೊಂಡು ಹೋಗಲೇ.
ಏ ಪ್ಯಾಡ್ ಕಸೋರಿ ಹುಡ್ರ, ಅವರು ಹಾಕೋರು ಬಿಡತ್ತಾಗ. ಹಾಗಿದ್ದರೆ ಹೇಳುತ್ತೇನೆ ಕೇಳೋ, ಹೊಟ್ಟಿಗೆ ಅನ್ನ ತಿನ್ನುವ ಮನೆ.
ಯಪ್ಪ, ನಾವು ಹೊಟ್ಟಿಗೆ ಅನ್ನ ತಿನ್ನೋದ್ ಬಿಟ್ಟಿವಿ.
ಮತ್ತೇನ್ ತಿಂತೀವಿ ಅಲ್ಲೇ?
2 ಪುಟ್ಟಿ ಎಗ್ ರೈಸ್.
ಅಪ್ಪ ನಾನು ಮುಂದೆ ಅಗ್ರಸತ್ತೆ ಅಲ್ಲೇ ತಗಿಲಿ ಅಲ್ಲೇ ಮಗನ ಮೂರನೇ ಕಡೆ ಬ್ಯಾಡ್ರಿ.
ಅಯ್ಯಯ್ಯೋ ಬ್ಯಾಡ್ರಿ.
ನಾಳೆ ಮಠ ಮಠ ಮಧ್ಯಾಹ್ನ 12 ಗಂಟೆಗೆ ನಿನ್ನ ಮಗಳ ಕೈಗೆ ಮೃದುವಾಗಿ ಯಾರು ಏರಿಸುತ್ತಾರೋ ಅವರಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುವಂತ ದೇವರ ಆಶೀರ್ವಾದ ಆಗಿದೆ.
ಬಳಿ
ಆ ಇದಕ್ಕೇನಾದ್ರೂ ತಪ್ಪಿ ನಡೆದಿದ್ದೇ ಆದರೆ ಅದೇ ರಾತ್ರಿ 8, 9, 10ಕ್ಕೆ ನಿನ್ನ ದುರ್ಮರಣ.
ವಾ, ಈ 8 9 10 ಓಸಿ ಪಾಲ ನಂಬರ್ ಏನ್ರಿ?
ಹಾ ಹೋರಿ ಓಪನ್ ಆಗೈತೆ ಅಂತ್ರಿ, ಕ್ಲೋಸಿಂಗ್ ಟೈಮ್ ಬಂದತ್ತಂತ.
ಇಷ್ಟ್ ಜಲ್ದಿ
ಏ ನೀನ್ ನಾವು ನಾನೇನು ಓಸಿ ಚಾಟಾಳ ಮಾಡಿ ಅಲ್ಲೇ?
ಇಟ್ಕೊಂಡಿಲ್ಲೇನು?
ಏ ತೆಗಿತೀನ್ಲೇ ಮೂರನೇ ಕಣ್ಣಿನ.
ಬ್ಯಾಡ್ರಿ.
ವಾ ಬ್ಯಾಡಪ್ಪ, ಮುಂದಿಂದ ಐತದ. 8 ಗಂಟೆ 9 ನಿಮಿಷ 10 ಸೆಕೆಂಡಿಗೆ ನಿನ್ನ ದುರ್ಮರಣ.
ಹಾ
ಆ ಇನ್ನೊಂದು ವಿಶೇಷವಾದ ಸೂಚನೆ, ನಾವಿಲ್ಲಿಂದ ಮಾಯವಾಗಿ 5 ನಿಮಿಷಗಳ ನಂತರ ಮನೆಗೆ ಹೋಗಿ ಆಕಳ ಸಗಣಿಯನ್ನೇ ಬೇಡ, ಹಂದಿಯ ಲದ್ದಿಯನ್ನೇ ಅನ್ನವೆಂದು ಊಟ ಮಾಡಬೇಕು.
ಹೇಳ್ರಿ ಅಪ್ಪ. ಎದಕ್?
ಎದಕ್ ಚೀತು ನಿಮ್ದು ತಿನ್ಬೇಕಾದ್ರೆ ಹಂಗ ಅಂತ ನಾವು ಹಂದಿ ಆ ಡುರ್ಕ್ ಡುರ್ಕ್ ಮಾಡಿ ತಿಂತಾವಿಲ್ಲ, ನೀವು ಹಂಗ ತಿನ್ಬೇಕು, ಡುರ್ಕ್ ಡುರ್ಕ್ ಅಂತ ತಿನ್ಬಿಡ್ಬೇಕು.
ಅಯ್ಯಯ್ಯ, ನೋಡ್ರಿ.
ಸ್ವಲ್ಪ ಸಕ್ಕರೆ ಉದುರಿಸ್ಕೊರಿ ಮ್ಯಾಗ.
ಹಾ ಹಾ
ಗೋಮೂತ್ರವನ್ನೇ ಫಿಲ್ಟರ್ ನೀರೆಂದು ಕುಡಿಬೇಕು.
ಅಬ್ಬರ, ಅದಕ್ಕೆ 2 ರೂಪಾಯಿ ಕಾಯಿನ ಹಾಕ್ಬೇಕಾ, 5 ರೂಪಾಯ್ದು ಹಾಕ್ಬೇಕಾ?
ಹಾ ತಂದ್ರೆ ಏನ್ ಸುದ್ದಿ ನೀವು? ಯಾಕೆ ತೂತ್ನೆ ಹಾಕಿರಿ ನೀವು? ಅಯ್ಯೋ ಅಯ್ಯೋ 50 ಪೈಸಾ ಯಪ್ಪ, ಅದ್ರ ಬುಡಕ್ ಬಕೆಟ್ ಸರ್ಸು ಬಿಡ್ತೈತಿ ತೋ ಬಂದ್ ಕುಡ್ರಿ.
ಹ್ಞೂನ್ರಿ.
ಇನ್ನೊಂದು ಕೋಡಂಗಿ ಕೊಟ್ರ್ಯಾ ಈ ವ್ರತವನ್ನ ನೀನೇ ಪಾಲಿಸ್ಬೇಕು.
ಹೇಳ್ರಿ ಅಪ್ಪ. ಆತ್ರಿ.
ಲಾಸಲಕ್ಕೆ ಮಾಸಲಕ್ಕೆ ಹಚ್ಚಲ ಪಳಸಲೆಮ್ಮ. ಹಾ ನೋಡು, ಕಟ್ಟಿರ್ಬಿ ಕೆಂಪಿರ್ಬಿ ಕೆಂಜ್ಗ ಎಲ್ಲೆಲ್ಲಿ ಓಡಾಡ್ತಿರ್ತಾವ ನೋಡು, ಅಲ್ಲೇ ಮೊದಲ ತಾಯ್ತ ಹಾಕು.
ಹಾ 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 ಹ್ಞೂ
ಥೋ ತಾಯ್ತ ಅಂತ ನೋಡು, ಬೆಲ್ಲ ಹಾಕು, ಆಮೇಲೆ ಅದ್ರ ಮ್ಯಾಗ ತಟ್ ಹಾಕು, ನೀರ್ ಹಾಕು, ಸಕ್ಕರೆ ಉದುರ್ಸು, ಅದ್ರ ಮ್ಯಾಗ ನೀ ಮಕ್ಕೋ, ಆರಾಮಾಕತಿ ಹುಚ್ಚ.
ಹ್ಞೂನ್ರಿ. ಹ್ಞೂನ್ರಿ. ಹಾ ಹ್ಞೂನ್ರಿ. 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 ಹ್ಞೂ. ಹಾ, ಇರುವೆಲ್ಲ ನನ್ನ ಕಡಿತಾವೆ. ಯವ್ವ, ನನಗೊಂದು ಗೊತ್ತಾಗ್ಲಿಲ್ಲಲ್ಲ, ಈ ಮಠ ಮಠ ಮಧ್ಯಾಹ್ನ ಮೆತ್ತ ಕೈಗೇರ್ಸೋನಂದ್ರೆ ಯಾರು?
ಯಪ್ಪ. ಏನು? ಅವನಪ್ಪ ಬೆಳಗಾವಿ ಚದರಂಗಿ ಭಾಗ್ಯದ.
ನನ್ನ ಮಗನೇ, ವೇಷ ಬರ್ಕೊಂಡ್ ಬಂದ್ರೆ ನಿನ್ಗೆ ಗೊತ್ತಾಗಂಗಿಲ್ಲ.
ಮಾತಾಡ. ಏನ್ ಹೇಳವ? ಏನ್ ಹೇಳವ?
ಏನಾತು ಇವನಿಗೆ?
ಕ್ಯಾಬೆ ನಿಮ್ಮ ಮೌನ್ ಬೋಸ್ ಹುಡಿಕೆ ಮುದೋಡ್ಯ
ಏನ್ಲೇ,
ತಗಿಲ ನಮಗನ ಮೂರನೇ ಕಣ್ಣ ತಗಿಲೇ.
ಈಗ ನಾನು ಒಂಬತ್ತನೇ ಕಣ್ಣು ತೆಗಿತೀನಿ ನೋಡು.
ಮೈಯಾಗಿಂದ ದೇವ್ರ ಬಿಡ್ತಾನ
ಹಾ, ಏಯ್ ಬರ್ಲಿ ಯವ್ವ, ಹೆಂಗಿದ್ರು ಆ ಸ್ವಾಮಿಯರು ಬಂದಾರ, ಹೇಳಿದಾರ ಅವ್ರು.
ಅಲ್ಲೇ. ಇವ್ರಪ್ಪ ಇನ್ನು ಇವ್ರಪ್ಪ ಅವ್ರ ಹೌದಲ್ಲ, ಆಕಿ ಕುತ್ತಿಗೆ ಸಿಗಾಕತ್ತೀನಿ, ಬಡಿಯಾಕ ಬರುದಿಲ್ಲ.
ಯಾಕಲೆ ನಾನು ಮತ್ ಬೇರೆ ಕಡೆ ಹಿಚಿಕ್ತೀನಿ ನೋಡಿ ಈಗ.
ಏನ್?
ಹಾ, ಅದಕ್ಕ ಬಲಿ ಕೊಡ್ಬೇಕಂತೆ.
ಹಾ.
ಅದಕ್ಕೆ ಹೆಂಗಿದ್ರು ಸಿಕ್ಕೈತ್ ನರಬಲಿ, ಇದನ್ನೇ ತಗೊಂಡೋಗಿ ಒಂದೇ ಕಾಲು, ಒಂದೇ ಕೈ, ಒಂದೇ ಕಣ್ಣು, ಒಂದೇ ಕಿವಿನ ಕಟ್ ಮಾಡಿ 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 ಬಲಿ ಕೊಟ್ಟು ಬಿಡೋಣ ಅಂತ ನಡಿ.
ಮನುಷ್ಯರ ಮಕ್ಕಳ ನಿಮ್ಮವ್ರು ನಿಮ್.
ಮತ್ತೆ ಏನಂತ ಹೇಳಿದಿದ್ಯಾ?
ಒಂದ್ ಸ್ಮಾಲ್ ಡೌಟ್ ಸರ್, ಒಂದೊಂದು ಇದ್ದಿದ್ದೇನೆ ಎರಡೆರಡು ಮಾಡಲ್ಲ.
ಅರ್ಧ.
ಅರ್ಧ.
ಏ ಅಣ್ಣ, ಯಾಕೆ ಪಟ್ಟಿ ಉರಿಸ್ತೀರಿ ಸೋಂಬೇರಿ ಅತ್ತಾಗ ಸಿಗಬಾರ್ದ ಸಿಕ್ಕಿ ಅಲ್ಲೋಡಲ್ಲಿ
ಏನು
ಯಾವ ಬಂದ? ಏ, ಯಾವ ಬಂದ್ನು?
ಆ ಅಂಕಿತಾ ಅಕ್ಕ ಬರಕತ್ತ ನೋಡಲ್ಲಿ.
ಯಾವ ಬಂದ್?
ಅವಳು ಯಾಕೆ ಇಲ್ಲಿಗೆ ಬಂದ?
ಇದು ಇದು ಅಲ್ಲೋ ಮರ ಬಜರಂಗಿ ಬಂದ್ ನೋಡಲ್ಲಿ.
ಬಜರಂಗಿ
ಅಯ್ಯೋ, ಬಂದ್ರೆ.
ಏ
ಬಿಟ್ಟಿ ನನ್ನ ಹಿಡ್ಕೋರು ಅಂತ ಹೇಳ್ತೀನಿ, ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು?
ನಾನೆಲ್ ಬಿಡ್ಲಿ? ಅಯ್ಯೋ, ಬಜರಂಗಿ ಅಂದ ತಕ್ಷಣ ನೀನೇ ಬಿಟ್ಟಿ.
ಹಾ.
ಓಡೋದ ಅವನು.
ಹೌದಾ? ಆಯ್ತು.
ಅವನೆಲ್ಲಿ ಹೋಗಿರ್ತಾನ ಅಂತೇಳಿ ನನಗೆ ಗೊತ್ತು. ಹೋಗಿ ಕರ್ಕೊಂಡು.
ಯವ್ವ, ನೀನ್ ಇಲ್ಲೇ ನಿಂತಿರು, ನಾ ಹಿಡ್ಕೊಂಡ್ ಬರ್ತೀನಿ.
ಯಪ್ಪ ಯಪ್ಪ, ಎಂತಿಂತಾರಲ್ಲ ಗಂಟು ಬೀಳ್ತಾರ ನೋಡ್ರಿ. ನಮ್ಮಪ್ಪ ಬಡ್ಕೊಂತೀನಿ, ಅವ್ರು ಇವ್ರ ಮಾತು ನಂಬೇಡ ಅಂತ. ಎಲ್ಲಿ ಕೇಳ್ತಾನ ನಮ್ಮಪ್ಪ? ನಿಂತು ಹೊಯ್ಕೊಂಡ್ರು ಚಿಂತಿಲ್ಲ, ನಾ ಬಜರಂಗಿನ ಮದುವೆ ಆಗ್ತೀನಿ.